ಹಬ್ಬದ ತಯಾರಿ ಯಾವ ರೀತಿ ಸ್ಟಾರ್ಟ್ ಮಾಡ್ಕೊಳ್ಬೇಕು, ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಆ್ಯಂಡ್ ಯಾವ್ಯಾವೆಲ್ಲ ವಸ್ತುಗಳು ಬೇಕಾಗತ್ತೆ ಈ ಒಂದು ವರಮಹಾಲಕ್ಷ್ಮಿ ಹಬ್ಬನ ಆಚರಿಸೋಕ್ಕೆ ಅಂತ ಸ್ವಲ್ಪ ಕನ್ಫ್ಯೂಷನ್ ಇರುತ್ತೆ. ಸೊ ಜಸ್ಟ್ ಈ ಒಂದು ವಿಡಿಯೋ ನೋಡಿದ್ರೆ ಸಾಕು, ಆಲ್ಮೋಸ್ಟ್ ಎಲ್ಲ ವಸ್ತುಗಳು ಹಾಗೇನೆ ತಯಾರಿ ಹೇಗೆ ಮಾಡ್ಕೊಳ್ಬೇಕು ಎಲ್ಲದೂ ಕೂಡ ಈ ಒಂದು ವಿಡಿಯೋದಲ್ಲೇ ನಾನು ಕವರ್ ಮಾಡಿದ್ದೀನಿ.
ಹಾಗಾಗಿ
ಸೊ ಪ್ರತಿ ವರ್ಷನೂ ಕೂಡ ವರಮಹಾಲಕ್ಷ್ಮಿ ಹಬ್ಬನ ನಾವು ಭಕ್ತಿಯಿಂದ ಮನೇಲಿ ಆಚರಿಸೋದ್ರಿಂದ ಒಂದು ಒಳ್ಳೆ ಸುದ್ದಿನ ನಾವು ಕೇಳ್ತೀವಿ.
ಸೊ ನಿಮಗೂ ಅಥವಾ
ಏನಾದ್ರೂ ಒಂದು ಪರ್ಚೇಸ್ ಮಾಡ್ತೀವಿ, ಏನಾದ್ರೂ ಒಂದು ಒಳ್ಳೇದು ಆಗೇ ಆಗುತ್ತೆ ನಾನು ಬಿಲೀವ್ ಮಾಡ್ತೀನಿ.
ಸೊ ಇದನ್ನ ಸೊ
ಹಬ್ಬ ಬಂತು ಅಂದ್ರೆ ಮೇನ್ ಕನ್ಫ್ಯೂಷನ್ ಏನಂದ್ರೆ ಕಳ್ಸಕ್ಕೆ ಏನೆಲ್ಲ ವಸ್ತುಗಳನ್ನ ಹಾಕಬೇಕು ಅನ್ನೋದೇ ಫುಲ್ ಕನ್ಫ್ಯೂಷನ್ ಆಗಿರುತ್ತೆ. ಸೊ ಇವತ್ತು ನಾನು ತಿಳಿಸ್ತಾ ಇದ್ದೀನಿ ಯಾವೆಲ್ಲ ವಸ್ತುಗಳನ್ನ ನೀವು ಕಳ್ಸಕ್ಕೆ ಹಾಕಬೇಕು ಅಂತ. Hello everyone, welcome back to my YouTube channel. ನಾನು ನಿಮ್ಮ Chandana Sandeep. I hope ನೀವೆಲ್ಲರೂ ಕೂಡ ಆರಾಮಾಗಿದ್ದೀರಾ ಅಂತ. ಸೊ ಇವತ್ತಿನ ಒಂದು ವಿಡಿಯೋ ತಮ್ಮನೇಲಿ ನೋಡಿನೇ ಗೊತ್ತಾಗಿರುತ್ತೆ ಸೊ ಯಾವೊಂದು ಟಾಪಿಕ್ ಬಗ್ಗೆ ಇವತ್ತು ಶೇರ್ ಮಾಡ್ತಾ ಇದ್ದೀನಿ ಅಂತ. ಸೊ ಇನ್ನೇನು ಹಬ್ಬಗಳೆಲ್ಲ ಬರ್ತಾ ಇದೆ, ಸೊ ಸ್ಟಾರ್ಟ್ ಅಂತ ಹೇಳ್ಬೋದು ನೆಕ್ಸ್ಟ್ ಮಂತಿಂದ. ಆ್ಯಂಡ್ ಇನ್ನೇನು ಕೆಲವೇ ದಿನಗಳಿದೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಸೊ ಎಲ್ಲ ಹೆಣ್ಮಕ್ಳಿಗೂ ಕೂಡ ಒಂದು ಪ್ರಿಯವಾದಂಥ ಒಂದು ಹಬ್ಬ ಅಂತ ಹೇಳ್ಬೋದು. ಸೊ ತುಂಬಾನೇ ಎಕ್ಸೈಟ್ಮೆಂಟ್ ಆಗಿರ್ತೀವಿ, ಹಾಗೇನೆ ಅಷ್ಟೇ ತಯಾರಿನೂ ಕೂಡ ಮಾಡ್ಕೊಳ್ತಾ ಇರ್ತೀವಿ. ಸೊ ಇನ್ನೇನು ಸ್ವಲ್ಪ ದಿನದಲ್ಲೇ ಇದೆ, ಸೊ ತಯಾರಿ ಎಲ್ಲ ಸ್ಟಾರ್ಟ್ ಮಾಡ್ಕೋಬೇಕಾಗತ್ತೆ. ಆ್ಯಂಡ್ ತುಂಬ ವರ್ಷದಿಂದ ಮಾಡ್ಕೊಂಡ್ ಬಂದಿರೋರಾದ್ರೆ ಆಲ್ಮೋಸ್ಟ್ ಗೊತ್ತಿರತ್ತೆ ಸೊ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೆಲ್ಲ ತಯಾರಿ ಮಾಡ್ಕೋಬೇಕು ಆ್ಯಂಡ್ ಯಾವ ರೀತಿ ವಸ್ತುಗಳನ್ನ ನಾವು ತಯಾರಿ ಮಾಡಿ ಇಟ್ಕೊಂಡ್ರೆ ಹಬ್ಬದ ದಿನ ಪೂಜೆ ಮಾಡೋದಕ್ಕೆ ಈಸಿ ಆಗತ್ತೆ ಅಂತ ಆಲ್ಮೋಸ್ಟ್ ಒಂದು ಐಡಿಯಾ ಇರುತ್ತೆ.
ನಾವು ಹಬ್ಬ
ಆದ್ರೆ ಹೊಸದಾಗಿ ಮಾಡಬೇಕು ಅಂದ್ಕೊಂಡವರಿಗೆ ಸೊ ಕನ್ಫ್ಯೂಷನ್ ಇರುತ್ತೆ. ಸೊ ಯಾವ ರೀತಿ ತಯಾರಿ ಯಾವ ರೀತಿ ಸ್ಟಾರ್ಟ್ ಮಾಡ್ಕೊಳ್ಬೇಕು, ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಆ್ಯಂಡ್ ಯಾವ್ಯಾವೆಲ್ಲ ವಸ್ತುಗಳು ಬೇಕಾಗತ್ತೆ ಈ ಒಂದು ವರಮಹಾಲಕ್ಷ್ಮಿ ಹಬ್ಬನ ಆಚರಿಸೋಕ್ಕೆ ಅಂತ ಸ್ವಲ್ಪ ಕನ್ಫ್ಯೂಷನ್ ಇರುತ್ತೆ.
ಹಬ್ಬದ
ಸೊ ಹಾಗಾಗಿ ಹೊಸಬ್ರು ಯಾರೆಲ್ಲ ಲಕ್ಷ್ಮಿ ಹಬ್ಬನ ಮನೇಲಿ ಮಾಡಬೇಕು ಅಂದ್ಕೊಂಡವರು ಜಸ್ಟ್ ಈ ಒಂದು ವಿಡಿಯೋ ನೋಡಿದ್ರೆ ಸಾಕು, ಆಲ್ಮೋಸ್ಟ್ ಎಲ್ಲ ವಸ್ತುಗಳು ಹಾಗೇನೆ ತಯಾರಿ ಹೇಗೆ ಮಾಡ್ಕೊಳ್ಬೇಕು ಎಲ್ಲದೂ ಕೂಡ ಈ ಒಂದು ವಿಡಿಯೋದಲ್ಲೇ ನಾನು ಕವರ್ ಮಾಡಿದ್ದೀನಿ.
ವರ
ಸೊ ನಿಮಗೂ ಕೂಡ ಒಂದು ಐಡಿಯಾ ಬರುತ್ತೆ. ಸೊ ಸ್ಟಾರ್ಟ್ ಮಾಡೋಣ ವಿಡಿಯೋನ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ ವಿಸಿಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಈ ವಿಡಿಯೋ ಇಷ್ಟ ಆಗಿದ್ರೆ, ಯೂಸ್ಫುಲ್ ಅನ್ಸಿದ್ರೆ ಪ್ಲೀಸ್ ಶೇರ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಈ ಒಂದು ಹಬ್ಬದಲ್ಲಿ ಎಲ್ಲ ಹೆಣ್ಮಕ್ಳಿಗೂ ಕೂಡ ಒಂದು ಪಾಸಿಟಿವ್ ವೈಬ್ಸ್ ಇರುತ್ತೆ. ಸೊ ಮಾಡಬೇಕು ಅನ್ನೋ ಒಂದು ಎನರ್ಜಿ ಇರುತ್ತೆ. ಸೊ ನೀವು ಕೂಡ ಸ್ಟಾರ್ಟ್ ಮಾಡಿ, ಸ್ಟಾರ್ಟ್ ಮಾಡಿದ್ಮೇಲೆ ನಿಮಗೆ ಫೀಲ್ ಆಗುತ್ತೆ. ಸೊ ಪ್ರತಿ ವರ್ಷನೂ ಕೂಡ ವರಮಹಾಲಕ್ಷ್ಮಿ ಹಬ್ಬನ ನಾವು ಭಕ್ತಿಯಿಂದ ಮನೇಲಿ ಆಚರಿಸೋದ್ರಿಂದ ಒಂದು ಒಳ್ಳೆ ಸುದ್ದಿನ ನಾವು ಕೇಳ್ತೀವಿ.
ಹಾಗೇನೆ ಯಾವ ಅಥವಾ
ಏನಾದ್ರೂ ಒಂದು ಪರ್ಚೇಸ್ ಮಾಡ್ತೀವಿ, ಏನಾದ್ರೂ ಒಂದು ಒಳ್ಳೇದು ಆಗೇ ಆಗತ್ತೆ ನಾನು ಬಿಲೀವ್ ಮಾಡ್ತೀನಿ.
ಸೊ ಇದನ್ನ ಈ ಒಂದು
ಸೊ ಹಾಗೆ ಹಬ್ಬನ ತುಂಬಾನೇ ಗ್ರ್ಯಾಂಡ್ ಆಗಿ ಮಾಡ್ಬೇಕು ಅಂತ ಏನಿಲ್ಲ, ಸಿಂಪಲ್ ಆಗಿ ಮಾಡ್ಕೊಳ್ಬೋದು. ಸೊ ನಾನು ಈ ವರಮಹಾಲಕ್ಷ್ಮಿ ಹಬ್ಬನ ಸ್ಟಾರ್ಟಿಂಗ್ ಡೇಸ್ ಅಲ್ಲಿ ಜಸ್ಟ್ ತೆಂಗಿನಕಾಯಿ ಹಾಗೆ ಕಳಸನ ಇಟ್ಟಿ ಅಷ್ಟೇ ಮಾಡಿದ್ದು.
ಆಲ್ರೆಡಿ
ನನ್ನ ಚಾನಲ್ ಎರಡು ವಿಡಿಯೋ ಇದೆ. ಸೊ ವರಮಹಾಲಕ್ಷ್ಮಿ ಹಬ್ಬನ ನಾವು ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ವಿ, ಹಾಗೇನೆ ಯಾವ ರೀತಿ ತಯಾರಿ ಮಾಡ್ಕೊಂಡಿದ್ದೆ ಅಂತ ಶೇರ್ ಮಾಡಿದ್ದೀನಿ.
ಆಲ್ರೆಡಿ
ಸೊ ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ ನಿಮ್ಮಿಂದ. Thank you so much.
so ಇನ್ನು
ಯಾರೆಲ್ಲ ಆ ವಿಡಿಯೋ ನೋಡಿಲ್ಲ, ಸೊ ಈ ವಿಡಿಯೋ ನೋಡಿದ್ಮೇಲೆ ನೆಕ್ಸ್ಟ್ ನೋಡಿ ಆ ವಿಡಿಯೋನ, ಸೊ ನಿಮಗೂ ಕೂಡ ಐಡಿಯಾ ಬರುತ್ತೆ. ಮೊದಲಿಗೆ ಈ ಹಬ್ಬಕ್ಕೆ ಏನೆಲ್ಲ ಪರ್ಚೇಸ್ ಮಾಡಬೇಕು ಅಂತ ನಾನು ಲೀಸ್ಟ್ ಮಾಡ್ಕೊಂಡಿದ್ದೀನಿ. ಸೊ ಅದನ್ನ ನಾನು ಒನ್ ಬೈ ಒನ್ ಹೇಳ್ತೀನಿ. ಫಸ್ಟ್ ನಾನು ದೇವರಿಗೆ ಪೂಜೆಗೆ ಬೇಕಾಗಿರುವಂಥ ಐಟಮ್ಸ್ ಹೇಳ್ತಾ ಇದ್ದೀನಿ.
ಸೊ ನಿಮಗೂ ಕೂಡ
ಸೊ ಕುಂಕುಮ, ಅರಿಶಿನ, ಹಾಗೇನೆ ವಿಳೆದೆಲೆಗಳು, ಹಸಿರು ಬಳೆಗಳು ಬೇಕು. ಸೊ ಹಸಿರು ಬಳೆ ಒಂದು ಡಜನ್ ದೇವರಿಗೆನೆ ಬೇಕು. ಸೊ ನೀವು ಬೇಕಾದ್ರೆ ಸಂಜೆ ಟೈಮ್ ಕುಂಕುಮ ಕೊಡೋದಕ್ಕೆ ನೀವು ಯಾವ ತರ ಬಳೆನಾದ್ರೂ ನೀವು ಬೈ ಮಾಡ್ಬೋದು. ಬಟ್ ಇಲ್ಲಿ ದೇವ್ರಿಗೆ ಮಾತ್ರ ಹೇಳ್ತಿರೋದ್ರಿಂದ ಹಸಿರು ಬಳೆನೇ ಆಗಿರ್ಬೇಕು ಒಂದ್ ಸೆಟ್. ಸೊ ದೇವ್ರ ಕಳ್ಸಕ್ಕೆ ಸೀರೆ ಏನಾದ್ರು ಉಡ್ಸೋದಾಗಿದ್ರೆ ಸೀರೆ ಮತ್ತೆ ಬ್ಲೌಸ್ ಪೀಸ್ ಎಕ್ಸ್ಟ್ರಾ ತಗೋಬೇಕು. ಸೊ ಸೀರೆಯಲ್ಲಿ ಬ್ಲೌ ಪೀಸ್ ಇರುತ್ತೆ, ಸೊ ಅದು ಬಿಟ್ಟು ಕೂಡ ನೀವು ಒಂದು ಬ್ಲೌ ಪೀಸ್ನ ಎಕ್ಸ್ಟ್ರಾ ಇಟ್ಕೊಂಡಿರ್ಬೇಕು. ಹಾಗೇನೆ ಗೆಜ್ಜೆ ವಸ್ತ್ರ, ಕುಂಕುಮ, ಅರಿಶಿನ, ಅಡಿಕೆ, ಹಾಗೇನೆ ವಿಳೆದೆಲೆ ಆ್ಯಂಡ್ ಹಸಿರು ಬಳೆಗಳು ಆ್ಯಂಡ್ ಸ್ಯಾರಿ ಆ್ಯಂಡ್ ಬ್ಲೌ ಪೀಸ್ಗಳು. ಹಾಗೇನೆ ಇದಕ್ಕೆ ಈ ಒಂದು ಹಬ್ಬಕ್ಕೆ ಶ್ರೇಷ್ಠ ಅಂದರೆ ಒಂದು ಮೂರು ಥರ ಹೂವುಗಳು ತುಂಬಾ ಒಳ್ಳೆಯದು ಇದ್ದರೆ, ಸೊ ತಾವರೆ ಹೂ, ಹಾಗೇನೆ ಕನಕಾಂಬ್ರ ಆ್ಯಂಡ್ ಮಲ್ಲಿಗೆ ಹೂ, ಈ ಒಂದು ಮೂರು ಹೂವನ್ನು ಕೂಡ ಆಲ್ಮೋಸ್ಟ್ ನೀವು ಟ್ರೈ ಮಾಡಿ ದೇವರಿಗೆ ಹಾಕೋದಕ್ಕೆ ತುಂಬಾ ಒಳ್ಳೆಯದು. ಆ್ಯಂಡ್ ಈ ದೇವರಿಗೆ ಇಷ್ಟವಾದಂಥ ಒಂದು ಹೂಗಳು ಅಂತ ಹೇಳ್ಬೋದು.
ಇದಾದ ನಂತರ ಹಾಗೇನೆ
ಪೂಜೆ ಐಟಮ್ಸ್ ಏನೇನಿದೆ ಅದನ್ನು ಕೂಡ ಒಂದು ಸೆಟ್ ತಂದಿಟ್ಕೊಳ್ಳಿ. ಸೊ ಅಗರಬತ್ತಿ ಆಗಿರ್ಬೋದು, ದೀಪದ ಎಣ್ಣೆ ಆಗಿರ್ಬೋದು, ಬತ್ತಿ ಆಗಿರ್ಬೋದು, ಹಾಗೇನೆ ಒಂದು ಕರ್ಪೂರ ಆಗಿರ್ಬೋದು, ಅದನ್ನೆಲ್ಲಾನು ಕೂಡ ಒಂದು ಸೆಟ್ ನಿಮಗೆ ನಾರ್ಮಲ್ ಆಗಿ ಯಾವ ಥರ ನಾವು ಪೂಜೆಗಳನ್ನ ಮಾಡೋದಕ್ಕೆ ಒಂದು ಸೆಟ್ ತಗೊಳ್ತೀವಿ, ಸೊ ಆ ಥರ ಇಟ್ಕೊಳ್ಬೋದು. ಸೊ ಇದಾದ ನಂತರ ಅಮ್ಮನಚ್ಚು ಅಂತ ಒಂದು ಫುಲ್ ಸೆಟ್ಟೇ ಬಂದ್ಬಿಡುತ್ತೆ. ಸೊ ಅದನ್ನ ನೀವು ಪರ್ಚೇಸ್ ಮಾಡ್ಕೊಳ್ಬೇಕು. ಈ ಅಮ್ಮನಚ್ಚನ್ನ ನೀವು ದೇವ್ರ ಬಳಿ ಇಡಬೇಕು. ಸೊ ಅಮ್ಮನಚ್ಚನ್ನು ಕೂಡ ನೀವು ಪರ್ಚೇಸ್ ಮಾಡೋದು ತುಂಬಾನೇ ಒಳ್ಳೇದು. ಹಾಗೇನೆ ಕಂಪಲ್ಸರಿಯಾಗಿ ಅಮ್ಮನಚ್ಚು ಬೇಕೇ ಬೇಕು ಈ ಒಂದು ಹಬ್ಬಕ್ಕೆ. ಇದಾದ ನಂತರ ಐದು ಥರ ಹಣ್ಣುಗಳು.
ಇದಾದ
ಸೊ ಐದಿಲ್ಲ ಅಂದ್ರೆ ಮೂರ್ ಥರ ಆದ್ರೂ ಹಣ್ಣು ಇಡಬೇಕು, ಇಲ್ಲಾಂದ್ರೆ ಒಂಬತ್ತು ಥರ ಆದ್ರೂ. ಸೊ ನಿಮ್ಮ ಕನ್ವೀನಿಯಂಟ್, ಅಟ್ಲೀಸ್ಟ್ ಮೂರ್ ಥರ ಹಣ್ಣಾದ್ರೂ ನೀವು ಇಟ್ಟರೆ ತುಂಬಾ ಒಳ್ಳೇದು. ಸೊ ಈ ಒಂದು ಹಬ್ಬದಲ್ಲಿ ಅನಾನಸ್ ಅಂದ್ರೆ ಪೈನಾಪಲ್ ಮತ್ತೆ ಜೋಳ ಇರುತ್ತಲ್ಲ, ಅದನ್ನು ಕೂಡ ಇಡ್ತಾರೆ.
ಸೊ ಸೊ
ಸೊ ನಿಮ್ಗೆ ಕನ್ವೀನಿಯಂಟ್ ಇದ್ರೆ ಆ ಎರಡೂನು ಕೂಡ ನೀವು ಮಿಸ್ ಮಾಡ್ದಲೆ ಇಡ್ಬೋದು ದೇವರಿಗೆ. ಅಂಡ್ ಹಬ್ಬದ ಟೈಮಲ್ಲಿ ಅಕ್ಷತೆ ಬೇಕಾಗತ್ತೆ. ಸೊ ಅಕ್ಷತೆನ ನೀವು ಒಂದ್ ಸ್ವಲ್ಪ ಅಕ್ಕಿ ಮತ್ತೆ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಕುಂಕುಮ ಹಾಕಿ ನೀವು ಅಕ್ಷತೆನ ನೀವೇ ಮಾಡ್ಕೊಳ್ಬೋದು. ಸೊ ಸ್ವಲ್ಪ ನೀರನ್ನ ಸೇರಿಸ್ಬಿಟ್ಟು ಇನ್ನು ಅಕ್ಷತೆ ನಾರ್ಮಲ್ ಆಗಿ ಹೇಗೆ ಮಾಡ್ಕೊಂತೀರ ಅದೇ ರೀತಿ ಮಾಡ್ಕೊಂಡು ಒಂದು ಬೌಲಿಗೆ ಇಟ್ಕೊಳ್ಬೇಕು. ಸೊ ಅಕ್ಷತೆನೂ ಕೂಡ ತುಂಬಾ ಇಂಪಾರ್ಟೆಂಟ್. ದಿನ ನಾವು ಕಂಕಣನ ಕಟ್ಕೊಳ್ತೀವಿ.
ಹಬ್ಬದ ಯಾಕಂದ್ರೆ
ಸೊ ಆ ಕಂಕಣನ ಕಟ್ಕೊಳೋದಕ್ಕೆ ಮೂರೆಳೆ ಇಲ್ಲಾಂದ್ರೆ ಐದೆಳೆ ಇಲ್ಲಾಂದ್ರೆ ಒಂಬತ್ತೆಳೆನ ಮಾಡ್ಕೊಂಡು ನೀವು ಕಂಕಣನ ಕಟ್ಕೊಳ್ಬೇಕು.
ಮೂರ್
ಮಧ್ಯದಲ್ಲಿ ಹೂವು ಒಂದೇ ಒಂದು ಹೂವನ್ನ ಸೇರಿಸ್ಕೊಳ್ಬಿಟ್ಟು ಕಂಕಣ ಯಾವ ರೀತಿ ಮಾಡ್ಕೊಂತೀರ ನಾರ್ಮಲ್ ಆಗಿ ಆ ಥರ ಕಟ್ಕೊಳ್ಬೇಕು. ಮನೇಲಿ ಎಷ್ಟು ಜನ ಇದ್ದೀರಾ ಅಷ್ಟು ಜನನೂ ಕೂಡ ಪೂಜೆ ಮಾಡಿ ಕಂಕಣ ಕಟ್ಕೊಳೋದ್ರಿಂದ ತುಂಬಾ ಒಳ್ಳೇದು.
ಎಷ್ಟು ಚೆನ್ನಾಗಿದೆ.
ಇಲ್ಲಾಂದ್ರೆ ಅಟ್ಲೀಸ್ಟ್ ನೀವು ಯಾರು ಪೂಜೆ ಮಾಡ್ತಾ ಇದ್ದೀರಾ ದೇವ್ರನ್ನ ಅವರಾದ್ರೂ ಅಟ್ಲೀಸ್ಟ್ ಕಟ್ಕೊಂಡ್ರೆ ತುಂಬಾ ಒಳ್ಳೇದು. ಇಷ್ಟು ಪೂಜೆಗೆ ಬೇಕಾಗಿರುವಂತಹ ಒಂದು ಬೇಸಿಕ್ ವಸ್ತುಗಳು. ಹಾಗೇನೆ ಈ ಒಂದು ಹಬ್ಬದಲ್ಲಿ ನಾವು ರಂಗೋಲಿ ಬಿಡೋದಕ್ಕೆ ಅಕ್ಕಿ ಹಿಟ್ಟನ್ನ ಯೂಸ್ ಮಾಡ್ತೀವಿ, ರಂಗೋಲಿ ಪೌಡರ್ ಬದಲು. ಸೊ ಹಾಗಾಗಿ ಅಕ್ಕಿ ಹಿಟ್ಟು ಕೂಡ ಬೇಕಾಗತ್ತೆ. ಈಗ ಲಕ್ಷ್ಮಿ ಅಲಂಕಾರಕ್ಕೆ ಯಾವೆಲ್ಲ ವಸ್ತುಗಳು ಬೇಕು ಅಂತ ನೋಡೋಣ ಬನ್ನಿ. ಕಳ್ಸಕ್ಕೆ ಅಲಂಕಾರ ಅಂತ ಬಂದಾಗ ತುಂಬಾ ಜನ ತುಂಬಾ ರೀತಿಯಲ್ಲಿ ಮಾಡ್ತಾರೆ. ಸೊ ಇದಕ್ಕೆ ಬೇಕಾಗಿರುವಂತಹ ಮೇನ್ ಅಂದ್ರೆ ಒಂದು ಮೀಡಿಯಂ ಸೈಜ್, ಹಾಗೇನೆ ಇನ್ನೊಂದು ಸ್ವಲ್ಪ ದೊಡ್ಡ ಸೈಜ್ ಆ ಥರ ನೀವು ಬಿಂದಿಗೆನ ತಗೊಳ್ಬೇಕು.
ಚೊಂಬಿ
ಹಾಗೆ ಕಳ್ಸಕ್ಕೆ ಏನಾದ್ರು ಸ್ಯಾರಿ ಉಡಿಸ್ತಾ ಇದ್ದೀರಾ ಅಂದ್ರೆ ಒಂದು ಬಾರ್ಡರ್ ಇರುವಂತ ಒಂದು ಸ್ಯಾರಿನ ಪರ್ಚೇಸ್ ಮಾಡಬೇಕು.
ನೀವು
ಸೊ ಸ್ಯಾರಿ ಜೊತೆಗೆ ನೀವು ಒಂದು ಬ್ಲೌ ಪೀಸ್, ಎಕ್ಸ್ಟ್ರಾ ಬ್ಲೌ ಪೀಸ್ನ ಕೂಡ ನೀವು ಇಟ್ಕೋಬೇಕಾಗತ್ತೆ. ಹಾಗೇನೆ ಇದ್ರ ಜೊತೆಗೆ ಅಲಂಕಾರಕ್ಕೆ ಬಳೆಗಳನ್ನ ತಗೊಳ್ಬೇಕು. ಹಸಿರು ಬಳೆನ ಒನ್ ಡಜನ್ ತಗೊಳ್ಬೇಕು ದೇವ್ರಿಗಂತಾನೆ. ಇನ್ನ ಗೋಲ್ಡ್ ವಿಷಯಕ್ಕೆ ಬಂದ್ರೆ ನೀವು ಯೂಸ್ ಮಾಡಿರುವಂತಹ ಗೋಲ್ಡ್ ಏನಾದ್ರು ದೇವ್ರಿಗೆ ಹಾಕ್ತಾ ಇದ್ದೀರಾ ಅಂದ್ರೆ ಫಸ್ಟ್ ಶುದ್ಧಿ ಮಾಡ್ಕೊಂಡು ಆಮೇಲೆ ದೇವರಿಗೆ ಹಾಕಿ.
ಒಂದ್ ಬೌಲಲ್ಲಿ
ಸ್ವಲ್ಪ ನೀರಿಗೆ ಅರಿಶಿನ ಮತ್ತೆ ಕುಂಕುಮನ ಕೂಡ ಹಾಕ್ಬಿಟ್ಟು ನೀವು ದೇವರಿಗೆ ಏನೆಲ್ಲ ಒಡವೆ ಹಾಕ್ಬೇಕು ಅನ್ಕೊಂಡಿದ್ರ ಆ ಒಂದು ಒಡವೆನ ನೀವು ಡಿಪ್ ಮಾಡಿ ಹಾಗೇನೆ ಶುದ್ಧಿ ಮಾಡ್ಕೊಂಡು ಆದಮೇಲೆ ದೇವ್ರಿಗೆ ಹಾಕೋದ್ರಿಂದ ತುಂಬಾನೇ ಒಳ್ಳೇದು. ಸೊ ಡೈರೆಕ್ಟಾಗಿ ಹಾಕೋಕ್ಕಿಂತ ಈ ಥರ ಶುದ್ಧಿ ಮಾಡ್ಕೊಂಡು ಹಾಕಿ. ಕಳ್ಸಕ್ಕೆ ಸ್ಯಾರಿ ಉಡಿಸ್ತಾ ಇದ್ದೀರಾ ಅಂದಾಗ ಜಡೆನೂ ಕೂಡ ಬೇಕಾಗತ್ತೆ.
ಆ್ಯಂಡ್
ಸೊ ರೆಡಿಮೇಡ್ ಜಡೆ ಹಾಗೆ ಜಡೆ ಬಿಲ್ಲೆ ಎಲ್ಲದೂ ಕೂಡ ಆಲ್ಮೋಸ್ಟ್ ಸಿಕ್ಬಿಡತ್ತೆ ನಿಮಗೆ ಫ್ಯಾನ್ಸಿ ಸ್ಟೋರಲ್ಲೇ. ಹಾಗೆಯೇ ಸೊಂಟದ ಪಟ್ಟಿ ಆಗಿರ್ಬೋದು ಆ್ಯಂಡ್ ಜಡೆ ಬಿಲ್ಲೆ ಆಗಿರ್ಬೋದು, ಹಾಗೆಯೇ ಬೈತಲೆ ಬಟ್ಟೆನೂ ಕೂಡ ನೀವು ಪರ್ಚೇಸ್ ಮಾಡ್ಕೊಳ್ಬೋದು. ಸೊ ಈಸಿಯಾಗಿ ನಿಮಗೆ ಫ್ಯಾನ್ಸಿ ಸ್ಟೋರಲ್ಲಿ ಹೋದರೆ ಈ ಹಬ್ಬದ ಸೀಸನಲ್ಲಿ ಪ್ರತಿಯೊಂದೂ ಕೂಡ ಒಂದೇ ಸ್ಟೋರಲ್ಲಿ ಇಟ್ಟಿರ್ತಾರೆ. ಸೊ ನೀವು ಈಸಿಯಾಗಿ ಪರ್ಚೇಸ್ ಮಾಡ್ಕೊಳ್ಬೋದು. ಈ ಒಂದು ಹಬ್ಬಕ್ಕೆ ನಾವು ಕಳಸ ಏನು ಇಡ್ತೀವಿ, ಕಳಸದ ಹಿಂದೆ ಇಡೋದಕ್ಕೆ ಒಂದು ಲಕ್ಷ್ಮಿ ಫೋಟೋ ಇಲ್ಲಾಂದ್ರೆ ಒಂದು ಗಣೇಶನ್ ಫೋಟೋ ಇಟ್ಟರು ಕೂಡ ಆಗತ್ತೆ. ಸೊ ಲಕ್ಷ್ಮಿ ಫೋಟೋ ಇದ್ರೆ ತುಂಬಾ ಒಳ್ಳೇದು. ಸೊ ತಾವರೆ ಮೇಲೆ ಲಕ್ಷ್ಮಿ ಕೂತಿರುವಂತ ಫೋಟೋನ ನೀವು ಪರ್ಚೇಸ್ ಮಾಡ್ಕೊಂಡ್ರೆ ಒಳ್ಳೇದು. ಸೊ ಅದನ್ನ ಹಿಂದೆ ಇಟ್ಬಿಟ್ಟು ಅದ್ರ ಮುಂದ್ಗಡೆ ನೀವು ಕಳಸನ ಇಡುವಂಥದ್ದು.
ಒಂದು ಸೊ
ಲಕ್ಷ್ಮಿ ಕಳಸ ಇಡೋದಕ್ಕೆ ಪೀಠ ಬೇಕಾಗತ್ತೆ, ಅಂದ್ರೆ ಒಂದು ಮಣೆ ಬೇಕಾಗತ್ತೆ. ಸೊ ನೀವು ಮರದ್ದಾದ್ರೂ ಮಣೆ ಇಡ್ಬೋದು, ಇಲ್ಲಾಂದ್ರೆ ಬೇರೆ ಮೆಟಲ್ದಾದ್ರೂ ಮಣೆ ಇಡ್ಬೋದು. ಅಂಡ್ ದೇವ್ರ ಕಳಸ ಕೂರ್ಸೋಕ್ಕಿಂತ ಮುಂಚೆ ನಾವು ಬಿಳಿ ಪಂಜೆನ ಹಾಸ್ಕೊಂತೀವಿ.
ಸೊ ಮಾಡಿ
ಸೊ ಬಿಳಿ ಪಂಜೆ ಇಲ್ಲಾಂದ್ರೆ ಬಿಳಿ ಬಟ್ಟೆನಾದ್ರೂ ನೀವು ಯೂಸ್ ಮಾಡ್ಕೊಳ್ಬೋದು. ಅದ್ರ ಮೇಲೆ ನೀವು ಮಣೆ ಇಟ್ಬಿಟ್ಟು ಕಳಸನ ಕೂರಿಸುವಂಥದ್ದು. ಹಾಗೇನೆ ಒಂದು ಪ್ಲೇಟ್ ಕೂಡ ಬೇಕಾಗತ್ತೆ. ಸೊ ನೀವು ಬೆಳ್ಳಿದಾರು ಆಗಿರ್ಬೋದು, ಇಲ್ಲ ಸ್ಟೀಲ್ದಾರು ಆಗಿರ್ಬೋದು, ಅಥವಾ ತಾಮ್ರದ್ದಾದ್ರೂ ನೀವು ಅದ್ರ ಮೇಲೆನೆ ಇಡುವಂಥದ್ದು.
ಸೊ ಕಳಸ ಹಾಗೆ
ಇಡ್ಬೇಕಾದ್ರೆ ಒಂದು ಬಾಳೆದೆಲೆನೂ ಕೂಡ ಬೇಕಾಗತ್ತೆ. ಸೊ ಬಾಳೆದೆಲೆ, ವಿಳೆದೆಲೆ, ಹಾಗೇನೆ ಮಾವಿನ ಸೊಪ್ಪು ಕೂಡ ಬೇಕಾಗತ್ತೆ. ಇದಾದ ನಂತರ ಕಳ್ಸದ ಎರಡು ಸೈಡಿಗೂ ಕೂಡ ಇಡೋದಕ್ಕೆ ಬಾಳೆಕಂದು ಬೇಕಾಗತ್ತೆ. ಹಾಗೇನೆ ದೇವ್ರ ಕಳ್ಸಕ್ಕೆ ನಾವು ಸೊಂಟದ ಪಟ್ಟಿನೂ ಕೂಡ ಯೂಸ್ ಮಾಡೋದ್ರಿಂದ ಸೊಂಟದ ಪಟ್ಟಿನೂ ಕೂಡ ನೀವು ರೆಡಿ ಮಾಡ್ಕೊಳ್ಬೇಕು. ದೇವರಿಗೆ ಸ್ಯಾರಿ ಉಡ್ಸ್ಬೇಕಾದ್ರೆ ಒಂದು ಕೋಲ್ ನೆಸೆಸರಿನೂ ಕೂಡ ಇರುತ್ತೆ. ಸೊ ಕಳ್ಸಕ್ಕೆ ಕೋಲ್ನ ಕಟ್ಬಿಟ್ಟು ಅದಕ್ಕೆ ನಾವು ಸ್ಯಾರಿ ಉಡ್ಸೋವಂಥದ್ದು. ಸೊ ಹಾಗಾಗಿ ಕೋಲ್ ಕೂಡ ಬೇಕಾಗತ್ತೆ. ಸೊ ಇಷ್ಟು ದೇವ್ರ ಅಲಂಕಾರಕ್ಕೆ ಬೇಕಾಗಿರುವಂಥ ಒಂದು ವಸ್ತುಗಳು. ಸೊ ನೀವು ಲೀಸ್ಟ್ ಏನಾದರೂ ಕನ್ಫ್ಯೂಷನ್ ಇದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲೀಸ್ಟ್ ಮಾಡಿ ಹಾಕಿರ್ತೀನಿ. ಸೊ ನೀವು ಬೇಕಾದರೆ ಚೆಕ್ಔಟ್ ಮಾಡ್ಬೋದು. ಸೊ ನಾ ಹೇಳಿದ್ದೇನಾದರೂ ಮಿಸ್ ಆಗಿದ್ರೆ. ಈ ಹಬ್ಬಕ್ಕೆ ಐದು ಥರ ಇಲ್ಲಾಂದ್ರೆ ಒಂಬತ್ತು ಥರ ತಟ್ಟೆಗಳನ್ನ ಕೂಡ ರೆಡಿ ಮಾಡ್ಕೊಳ್ಬೇಕು.
ನೆಕ್ಸ್ಟ್ ಸೊ ಇದಾದ
ಸೊ ಲಕ್ಷ್ಮಿಗೆ ಯಾವ್ಯಾವ ಸ್ವೀಟ್ ಇಷ್ಟ, ಹಾಗೇನೆ ಯಾವ ಒಂದು ನೈವೇದ್ಯ ಮಾಡಿದ್ರೆ ದೇವರಿಗೆ ಇಷ್ಟ ಆಗತ್ತೆ ಅಂತನೂ ಕೂಡ ತಿಳಿಸ್ತೀನಿ. ಸೊ ಇಲ್ಲಿ ನಾವು ದೇವರಿಗೆ ಈ ಒಂದು ಹಬ್ಬದಲ್ಲಿ ಪರ್ಟಿಕ್ಯುಲರ್ ಆಗಿ ಈ ಒಂದು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಐದು ಥರದ್ದು ಇಲ್ಲಾಂದ್ರೆ ಒಂಬತ್ತು ಥರದ್ದು ಅಥವಾ ಮೂರು ಥರದ್ದು ಒಂದು ತಟ್ಟೆನೂ ಕೂಡ ನಾವು ಸೆಟ್ ಮಾಡಬೇಕಾಗತ್ತೆ.
ನಾವು ಐದರಿಂದ
ಸೊ ಈ ಒಂದು ತಟ್ಟೆಗಳಲ್ಲಿ ಏನೇನು ಇರಬೇಕು ಅಂತನೂ ಕೂಡ ನಾನು ಹೇಳ್ತೀನಿ ಇವಾಗ. ಸೊ ಒಂದು ತಟ್ಟೆಯಲ್ಲಿ ನೀವು ಹಣ್ಣುಗಳಿಡ್ಬೋದು. ಸೊ ಮೂರು ಥರದ್ದು ಇಲ್ಲಾಂದರೆ ಐದು ಥರದ್ದು ಇಲ್ಲ ಒಂಬತ್ತು ಥರದ್ದು ಅಂದರೆ ಹಣ್ಣುಗಳನ್ನ ನೀವು ಇಡ್ಬೋದು. ಸೊ ಒಂದು ತಟ್ಟೆಯಲ್ಲಿ ಹಣ್ಣಾದರೆ ಇನ್ನೊಂದು ತಟ್ಟೆಯಲ್ಲಿ ನೀವು ಸ್ವೀಟ್ಗಳನ್ನ ಮಾಡಿಡ್ಬೋದು. ಸೊ ದೇವರಿಗೆ ತುಂಬ ಇಷ್ಟ ಆಗಿರುವಂಥ ಸ್ವೀಟ್ ಅಂದರೆ ಹೋಳಿಗೆ, ಕಜ್ಜಾಯ, ಹಾಗೆಯೇ ಗರ್ಜಿಕಾಯಿ ಅವೆಲ್ಲ ತುಂಬಾ ಇಷ್ಟ ಆಗಿರುವಂಥದ್ದು. ಹಾಗೆ ಸಜ್ಜಿಗೆ ಅವೆಲ್ಲ ತುಂಬಾ ಇಷ್ಟ. ಸೊ ಹಾಗಾಗಿ ಅದನ್ನು ನೀವು ಮಾಡಿಡ್ಬೋದು. ಆ್ಯಂಡ್ ಇನ್ನೊಂದು ತಟ್ಟೆಯಲ್ಲಿ ನೀವು ಬ್ಲೌ ಪೀಸ್ ಮಡ್ಲಕ್ಕಿನ ದೇವರಿಗೆ ಮಡ್ಲಕ್ಕಿನ ತುಂಬಿಸ್ಬೇಕು. ಸೊ ಮಡ್ಲಕ್ಕಿ ಅಂದರೆ ಅಕ್ಕಿ ಮತ್ತು ವಿಳೆದೆಲೆ, ಅಡಿಕೆ ಆ್ಯಂಡ್ ಗೌರಿ ಅಚ್ಚು ಬರುತ್ತೆ, ಅಮ್ಮನಚ್ಚು ಅಂತ. ಸೊ ಅದನ್ನು ಇಡಬೇಕು, ಬ್ಲೌ ಪೀಸ್ ಇಡಬೇಕು, ಸೊ ಬಳೆ ಇಡಬೇಕು. ಸೊ ಇಷ್ಟನ್ನೆಲ್ಲ ಒಂದು ತಟ್ಟೆಯಲ್ಲಿ ನೀವು ಇಡಬೇಕು. ಸೊ ಮೂರು ತಟ್ಟೆ ಆಗೋಯ್ತು. ಸೊ ಈ ಮೂರು ತಟ್ಟೆ ಆದರೂ ಸಾಕಾಗತ್ತೆ. ಇಲ್ಲಾಂದರೆ ನೀವು ನಾಲ್ಕನೇ ತಟ್ಟೆಯಲ್ಲಿ ನೀವು ವಿಲೇದಲೆ ಅಡಿಕೆ ಮತ್ತು ಹೂಗಳನ್ನ ಕೂಡ ಇಡ್ಬೋದು. ಸೊ ಐದು ತಟ್ಟೆನ ನೀವು ಮಾಡಬೇಕು ಅಂದರೆ ಈ ಒಂದು ಕೂಡ ಇಡ್ಬೋದು. ಸೊ ವಿಲೇದಲೆ ಅಡಿಕೆ ಮತ್ತು ಹೂಗಳನ್ನ ಕೂಡ, ಅಂದರೆ ಸಂಜೆ ಟೈಮ್ ಕುಂಕುಮಕ್ಕೆ ಕರಿತೀರಾ, ಸೊ ಅವರಿಗೆ ಕೊಡೋದಕ್ಕೆ ನೀವು ಸೆಟ್ ಮಾಡ್ಬೋದು. ಸೊ ಅದು ಒಂದು ತಟ್ಟೆಲಾಯಿತು, ನಾಲ್ಕು ತಟ್ಟೆ ಆಯಿತು. ಇನ್ನೊಂದು ತಟ್ಟೆಲಿ ಅಂದರೆ ಐದನೇ ತಟ್ಟೆಲಿ ನೀವು ಸ್ವಲ್ಪ ನಾಣ್ಯ ಹಾಗೇನೆ ಸ್ವಲ್ಪ ದುಡ್ಡನ್ನು ಕೂಡ ಇಡ್ಬೋದು.
ಇನ್ನೊಂದು
ಸೊ ಹಬ್ಬ ಬಂತು ಅಂದರೆ ಮೇನ್ ಕನ್ಫ್ಯೂಷನ್ ಏನಂದರೆ ಕಳ್ಸಕ್ಕೆ ಏನೆಲ್ಲ ವಸ್ತುಗಳನ್ನ ಹಾಕಬೇಕು ಅನ್ನೋದೇ ಫುಲ್ ಕನ್ಫ್ಯೂಷನ್ ಆಗಿರುತ್ತೆ.
ಈ ಹಬ್ಬ
ಸೊ ಇವತ್ತು ನಾನು ತಿಳಿಸ್ತಾ ಇದ್ದೀನಿ ಯಾವೆಲ್ಲ ವಸ್ತುಗಳನ್ನ ನೀವು ಕಳ್ಸಕ್ಕೆ ಹಾಕಬೇಕು ಅಂತ. ಮೊದಲೇ ಹೇಳ್ದಂಗೆ ಕಳ್ಸಕ್ಕೆ ಎರಡು ಬಿಂದಿಗೆ ಬೇಕಾಗತ್ತೆ. ಸೊ ಒಂದು ಬಿಂದಿಗೆಯಲ್ಲಿ ನಾವು ಅಕ್ಕಿನ ತುಂಬಿಸ್ತೀವಿ, ಇನ್ನೊಂದು ಅಂದ್ರೆ ಮೇಲೆ ಇಡುವಂತಹ ಬಿಂದಿಗೆಯಲ್ಲಿ ನಾವು ನೀರನ್ನ ತುಂಬಿಸ್ತೀವಿ. ಈ ಒಂದು ಬಿಂದಿಗೆಗೆ ಮೂರಿಲ್ಲ ಅಂದ್ರೆ ಐದು ಕವಡೆಗಳನ್ನ ಹಾಕ್ತೀವಿ, ಹಾಗೇನೆ ಡ್ರೈ ಫ್ರೂಟ್ಸ್ ನ ಕೂಡ ಹಾಕ್ತೀವಿ.
ಸೊ
ಅಂಡ್ ಇದಕ್ಕೆ ತಾವರೆ ಬೀಜ ಅಂತ ಸಿಗತ್ತೆ, ನೀವು ಸ್ಟೋರ್ಗಳಲ್ಲಿ ನೀವು ವಿಚಾರಿಸ್ಬೋದು. ಸೊ ತಾವರೆ ಬೀಜನ ಕೂಡ ಮೂರು, ಐದು ಇಲ್ಲ ಒಂಬತ್ತು ನಿಮ್ಮ ಕನ್ವೀನಿಯಂಟ್ ಅಲ್ಲಿ ನೀವು ಹಾಕ್ಬೋದು.
ಹಾಗೆ ಇದಕ್ಕೆ
ಹಾಗೆ ಗೋಮತಿ ಚಕ್ರ ಅಂತಾನೂ ಕೂಡ ಬರುತ್ತೆ. ಸೊ ಅದನ್ನು ಕೂಡ ನೀವು ಮೂರು, ಐದು ಇಲ್ಲಾಂದ್ರೆ ಒಂಬತ್ತು ಎಷ್ಟಾದ್ರೂ ನೀವು ಹಾಕ್ಬೋದು ಕಳ್ಸೋದೊಳಗೆ. ಸ್ವಲ್ಪ ಅರಿಶಿನ, ಕುಂಕುಮ, ಹಾಗೇನೆ ಕೆಂಪು ಹೂ ಅಂದ್ರೆ ಕನಕಾಂಬರ ಹೂವಾದ್ರೂ ಆಗತ್ತೆ, ಇಲ್ಲಾಂದ್ರೆ ಯಾವ ಹೂವಾದ್ರೂ ಪರವಾಗಿಲ್ಲ.
ಇದರ ಜೊತೆಗೆ
ಸೊ ಗುಲಾಬಿ ಹೂವಾದ್ರೂ ಪರವಾಗಿಲ್ಲ. ಸೊ ನೀವು ಕೆಂಪು ಹೂನ ಹಾಕಬೇಕು. ಹಾಗೇನೆ ಇದಕ್ಕೆ ಬೆಳ್ಳಿ ಇಲ್ಲ ಚಿನ್ನ ನಿಮ್ಮ ಕನ್ವೀನಿಯಂಟ್. ಸೊ ನಿಮ್ಗೆ ಇಷ್ಟ ಇದ್ರೆ, ನಿಮ್ಗೆ ಕನ್ವೀನಿಯಂಟ್ ಇದ್ರೆ ಬೆಳ್ಳಿ ಚಿನ್ನನೂ ಕೂಡ ಆ ಕಳ್ಸೋದೊಳಗೆ ಹಾಕೋದ್ರಿಂದ ತುಂಬಾನೇ ಒಳ್ಳೇದು ನೀವು. ಸೊ ಇಷ್ಟು ಐಟಮ್ಸ್ ನೀವು ಕಳ್ಸೋದೊಳಗೆ ಹಾಕಬೇಕಾಗಿರುವಂಥ ಒಂದು ವಸ್ತು.
ವಸ್ತುಗಳು.
ಎಲ್ಲ ವಸ್ತುಗಳು ಕೂಡ ನಿಮಗೆ ಸ್ಟೋರಲ್ಲಿ ಸಿಗುತ್ತೆ. ಸೊ ನೀವು ವಿಚಾರಿಸ್ಬಿಟ್ಟು ಫಸ್ಟೇನೆ ನೀವು ರೆಡಿ ಮಾಡಿ ಇಟ್ಕೊಳ್ಳಿ. ಸೊ ಇಷ್ಟು ಒಂದು ಪೂಜೆ ಐಟಮ್ ಆಗಿರ್ಬೋದು, ಇಲ್ಲಾಂದ್ರೆ ಲಕ್ಷ್ಮಿ ಅಲಂಕಾರಕ್ಕಾಗಿರ್ಬೋದು, ಹಾಗೇನೆ ಕಳ್ಸಕ್ಕೆ ಏನೇನು ಹಾಕ್ಬೋದು ಆ್ಯಂಡ್ ತಟ್ಟೆಗಳನ್ನ ಏನೆಲ್ಲ ಜೋಡಿಸ್ಬೋದು ಅಂತೆಲ್ಲದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೀನಿ.
ಸೊ
ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂದ್ಕೊಳ್ತೀನಿ. ಈ ಒಂದು ವಿಡಿಯೋದಲ್ಲಿ ಏನೇ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ.
ಹಾಗೆ ಹಾಗೇನೆ.
ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋ ಜೊತೆ ಸಿಗ್ತೀನಿ. ಅಂಟಿಲ್ ಟೇಕ್ ಕೇರ್, ಬಾಯ್, ನಮಸ್ಕಾರ.